ಸಾಮಾನ್ಯವಾಗಿ ನಾವೆಲ್ಲ ಧರಿಸೋ ಟಿ ಶರ್ಟ್ ಮತ್ತು ಶರ್ಟ್ ಒಂದರಿಂದ ಒಂದೂವರೆ ಫೀಟ್ನಷ್ಟು ದೊಡ್ಡದಾಗಿರ್ತವೆ. ಆದ್ರೆ ನೀವು ಯಾವತ್ತಾದ್ರೂ ಮೂರು ಎಕರೆಯಷ್ಟು ದೊಡ್ಡದಾಗಿರೋ ಟಿ ಶರ್ಟ್ ಅನ್ನ ನೋಡಿದ್ದೀರಾ? ಈ ವ್ಯಕ್ತಿಯ ಕೈ ಈ ರೀತಿ ಹೊಟ್ಟೆಯಲ್ಲಿ ಇದೆಯಾ ಅಥವಾ ಹುಟ್ಟಾನೆ ಕೈ ಈ ರೀತಿ ಹೊಟ್ಟೆಯಲ್ಲಿ ಬೆಳೆದಿದೆಯಾ? ಮತ್ತು Sachin Tendulkar Indian cricket team ನಲ್ಲಿ ಆಡೋ ಮುಂಚೆ ಪಾಕಿಸ್ತಾನದ ಟೀಮ್ ನಲ್ಲಿ ಆಡ್ತಾ ಇದ್ರಾ? ಮತ್ತು ಮಕ್ಕಳು ಖರೀದಿಸುವ ಈ ರೀತಿ kinderjoy ಅನ್ನ ಅಮೆರಿಕಾದಲ್ಲಿ ಯಾಕೆ ಬ್ಯಾನ್ ಮಾಡಿದ್ದಾರೆ? ಹಾಗೂ ಸಾಮಾನ್ಯವಾಗಿ ಬಾವಿಗಳು ಕಲ್ಲು ಮತ್ತು ಮಣ್ಣಿನಿಂದ ನಿರ್ಮಿತವಾಗಿರ್ತವೆ. ಆದ್ರೆ ನೀವು ಯಾವತ್ತಾದ್ರೂ ಪುಸ್ತಕಗಳಿಂದ ತಯಾರಿಸಿದ ಬಾವಿಯನ್ನು ನೋಡಿದ್ದೀರಾ? ಅಷ್ಟೇ ಅಲ್ಲದೆ ಹಡಗುಗಳು ನೀರಿನ ಮೇಲೆ ಚಲಿಸ್ತವೆ ಅನ್ನೋದು ಸರ್ವೇ ಸಾಮಾನ್ಯ ಸಂಗತಿ. ಆದ್ರೆ ನೀವು ನೀರಿನ ಮೇಲೆ ಹಾರುವ ಹಡಗನ್ನು ನೋಡಿದ್ದೀರಾ? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಸಾಮಾನ್ಯವಾಗಿ ನಾವೆಲ್ಲ ಧರಿಸೋ ಟಿ ಶರ್ಟ್ ಮತ್ತು ಶರ್ಟ್ ಒಂದರಿಂದ ಎರಡು ಮೀಟರ್ನಷ್ಟು ಉದ್ದ ಮತ್ತು ಒಂದರಿಂದ ಒಂದೂವರೆ ಮೀಟರ್ನಷ್ಟು ಅಗಲ ಹೊಂದಿರ್ತವೆ. ಆದ್ರೆ ನೀವು ಯಾವತ್ತಾದ್ರೂ ಮೂರರಿಂದ ನಾಲ್ಕು ಎಕರೆಯಷ್ಟು ದೊಡ್ಡದಾಗಿರೋ ಟಿ ಶರ್ಟ್ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ಎರಡ್ ಸಾವಿರದ ಎಂಟರಲ್ಲಿ ಪ್ಲಾಸ್ಟ್ ಇಂಡಿಯಾ ಫೌಂಡೇಶನ್ ಕಂಪನಿ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ವೇಸ್ಟ್ ಆಗಿ ಬಿದ್ದ ಪ್ಲಾಸ್ಟಿಕ್ ಬಾಟಲ್ಗಳನ್ನ ರೀಸೈಕಲ್ ಮಾಡಿ ಅವುಗಳಿಂದ ಈ ರೀತಿ ಟಿ ಶರ್ಟ್ ಅನ್ನ ತಯಾರಿಸಿದೆ. ಮತ್ತು ವಿಶ್ವದ ಅತಿ ದೊಡ್ಡ ಟಿ ಶರ್ಟ್ ಅಂತ ಈ ಟಿ ಶರ್ಟ್ ಗೆ Guinness book of world record ಕೂಡ ಸಿಕ್ಕಿದೆ. ಫ್ಯಾಕ್ಟ್ ನಂಬರ್ ಟೂ, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ವ್ಯಕ್ತಿ ಹೆಸರು carloasmarities ಅಂತ. ಬ್ರೆಜಿಲ್ಗೆ ಸೇರಿದ ಇವರು ಒಂದು ದಿನ ತಾವು ಕೆಲಸ ಮಾಡುತ್ತಿದ್ದ ಕಾರ್ಖಾನೆ ಮಷೀನ್ ಒಂದರಲ್ಲಿ ತಮಗರಿವಿಲ್ಲದ ಕೈ ಹಾಕಿದ ಪರಿಣಾಮ ಆ ವ್ಯಕ್ತಿಯ ಅಂಗೈ ಭಾಗದ ಕೈಯೆಲ್ಲ ನಜ್ಜುಗೊಜ್ಜಾಗಿ ಕಿತ್ತು ಬೀಳುತ್ತೆ. ಇದನ್ನು ಗಮನಿಸಿದ ಡಾಕ್ಟರ್ಸ್ ಸ್ವಲ್ಪ ಹೊತ್ತು ಯೋಚಿಸಿ ಕೊನೆಗೆ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆ ನಿರ್ಧಾರದ ಪ್ರಕಾರ ಆ ವ್ಯಕ್ತಿಯ ಕೈಯನ್ನ ಈ ರೀತಿ ಹೊಟ್ಟೆಯೊಳಗೆ ಇಟ್ಟು ಹೊಟ್ಟೆ ಮೇಲೆ ಕೈ ಹೊರಗೆ ಬರದಂತೆ ಸರ್ಜರಿ ಮಾಡುವ ಮೂಲಕ ಸ್ಟಿಚಿಂಗ್ ಮಾಡ್ತಾರೆ. ಅನಂತರ ಸರಿಯಾಗಿ ನಲವತ್ತೆರಡು ದಿನ ಆದ ನಂತರ ಹೊಟ್ಟೆಯಿಂದ ಪುನಃ ಆತನ ಕೈಯನ್ನ ಹೊರಗಡೆ ತೆಗೆಯಲಾಗುತ್ತೆ ಮತ್ತು ಈ ವ್ಯಕ್ತಿ ಈಗ ಎಲ್ಲರಂತೆ ಸಹಜೀವನ ನಡೆಸುತ್ತಿದ್ದಾರೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. Fact number three, Sachin Tendulkar ಇಡೀ ವಿಶ್ವದಲ್ಲಿ ಅತ್ಯುತ್ತಮ ಬ್ಯಾಟ್ಸ್ಮನ್. ಇವರು ಕ್ರಿಕೆಟ್ ದೇವರು ಅಂತಾನೆ ಪ್ರಖ್ಯಾತಿ ಪಡೆದುಕೊಂಡಿದ್ದಾರೆ. ಪಾಕಿಸ್ತಾನ ವಿರುದ್ಧ ನಡೆದ ಎಷ್ಟೋ ಕ್ರಿಕೆಟ್ ಮ್ಯಾಚ್ನಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ತೋರಿಸಿ ಇಂಡಿಯಾ ವಿನ್ ಆಗೋದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಪ್ರಸಿದ್ಧ ಪಡೆದ ಇವರು ಇಂಡಿಯನ್ ಕ್ರಿಕೆಟ್ ಟೀಮ್ ಸೇರೋದಕ್ಕಿಂತ ಮುಂಚೆ ಪಾಕಿಸ್ತಾನದ ಟೀಮ್ ಪರ ಫೀಲ್ಡಿಂಗ್ ಮಾಡಿದ್ದಾರಂತೆ. ಹೌದು, ಸಚಿನ್ ತೆಂಡೂಲ್ಕರ್ ಅವರು ಈ ವಿಷಯವನ್ನ ತಮ್ಮ playingitmyway ಅನ್ನೋ ಬಯೋಗ್ರಫಿಯಲ್ಲಿ ತಿಳಿಸಿದ್ದಾರೆ. ಅದು ಹತ್ತೊಂಬತ್ತು ನೂರ ಎಂಬತ್ತೇಳರ ಜನವರಿ ಇಪ್ಪತ್ತರಂದು ಇಂಡಿಯಾ ವರ್ಸಸ್ ಪಾಕಿಸ್ತಾನದ ಫ್ರೆಂಡ್ಲಿ ಮ್ಯಾಚ್ ನಡೀತಾ ಇರುತ್ತೆ. ಆಗ ಪಾಕಿಸ್ತಾನದ ಆಟಗಾರರಾದ ಜಾಫಿದ್ ಮಿಯಾದತ್ ಮತ್ತು ಅಬ್ದುಲ್ ಖಾದಿರ್ ಅವರು ಗೈರಾದಾಗ ಅವರ ಬದಲಿಗೆ ಸಚಿನ್ ತೆಂಡೂಲ್ಕರ್ ಅವರು ಫೀಲ್ಡಿಂಗ್ ಮಾಡಿದ್ದಾರಂತೆ. ಫ್ಯಾಕ್ಟ್ ನಂಬರ್ ಫೈವ್, ಸಾಮಾನ್ಯವಾಗಿ ತಾವು ಮೂವೀಸ್ಗಳಲ್ಲಿ ಮತ್ತು ಇನ್ನಾವುದೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ರೀತಿ ದೊಡ್ಡ ದೊಡ್ಡ ಶಿಪ್ಗಳನ್ನು ನೋಡಿಯೇ ಇರ್ತೀರಾ. ಮತ್ತು ಸರ್ವೇ ಸಾಮಾನ್ಯವಾಗಿ ಎಲ್ಲ ಶಿಪ್ಗಳು ಸಹ ನೀರಿನ ಮೇಲೆ ಚಲಿಸ್ತವೆ ಅನ್ನೋ ಸಂಗತಿ ನಮ್ಮೆಲ್ರಿಗೂ ಗೊತ್ತೇ ಇದೆ. ಆದ್ರೆ ನೀವು ಯಾವತ್ತಾದ್ರೂ ನೀರಿನ ಮೇಲೆ ಹಾರೋ ಶಿಪ್ ಅನ್ನ ನೋಡಿದ್ದೀರಾ? ಇಲ್ಲ ಅಂದ್ರೆ ಇಲ್ಲಿ ನೋಡಿ, ಹೈಡ್ರಾಲಿಕ್ ಶಿಪ್ ಅಂತಾನೆ ಹೆಸರುವಾಸಿಯಾಗಿರೋ ಈ ಶಿಪ್ ಸಮುದ್ರದ ನೀರನ್ನ ಬಳಸಿಕೊಂಡು ಈ ರೀತಿ ಪುನಃ ನೀರಿನ ಮೇಲೆ ಪ್ರೆಷರ್ ಫೋರ್ಸ್ ಅನ್ನ ಕ್ರಿಯೇಟ್ ಮಾಡಿ ಮುಂದೆ ಸಾಗುತ್ತಂತೆ. ಮತ್ತು ಸಾಮಾನ್ಯವಾದ ಶಿಪ್ಗಳಿಗಿಂತ ಐದು ಪಟ್ಟು ವೇಗವಾಗಿ ಈ ಶಿಪ್ ಟ್ರಾವೆಲ್ ಮಾಡುತ್ತಂತೆ.
ಫ್ಯಾಕ್ಟ್ ನಂಬರ್ ಸಿಕ್ಸ್, ನಮ್ಮಲ್ಲಿ ತುಂಬಾ ಜನ ತಮ್ಮ ವಿದ್ಯಾಭ್ಯಾಸ ಮುಗಿದ ತಕ್ಷಣ ತಮ್ಮ ಪುಸ್ತಕಗಳನ್ನ ಗುಜರಿ ಅಂಗಡಿಯವರಿಗೆ ಕೊಟ್ಟು ಅವರಿಂದ ಹಣ ಪಡಿತಾರೆ. ಆದರೆ ಅಮೆರಿಕದ ಸ್ಟೂಡೆಂಟ್ ಒಬ್ಬರು ತಮ್ಮ ಓಲ್ಡ್ ಬುಕ್ಸ್ ಮತ್ತು ಫ್ರೆಂಡ್ಸ್ಗಳ ಬುಕ್ಸ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಆ ಎಲ್ಲ ಪುಸ್ತಕಗಳಿಂದ ತಮ್ಮ ಮನೆಯಲ್ಲಿ ಪುಸ್ತಕದ ಬಾವಿಯನ್ನ ನಿರ್ಮಿಸಿದ್ದಾರೆ. ಹೌದು, ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋದು ಪುಸ್ತಕದಿಂದ ತಯಾರಿಸಿದ ಬಾವಿ. ಇದರಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಪುಸ್ತಕಗಳನ್ನು ಯೂಸ್ ಮಾಡಿದ್ದಾರಂತೆ. ಫ್ಯಾಕ್ಟ್ ನಂಬರ್ ಸೆವೆನ್, ಮೊಸಳೆಗಳು ತಮ್ಮ ಭಯಾನಕ ಹಲ್ಲಿನಿಂದ ಯಾವುದಾದ್ರೂ ಒಂದು ಬೇಟೆಯನ್ನ ಬಾಯಿಯಲ್ಲಿ ಕಚ್ಚಿ ಹಿಡಿದ್ರೆ ಸಾಕು, ವಾಪಸ್ ಅದನ್ನ ಬಿಡೋ ಮಾತೇ ಇಲ್ಲ. ಮತ್ತು ಮೊಸಳೆ ದೇಹದ ಒಟ್ಟು ಭಾಗಗಳಲ್ಲಿ ಅದರ ಬಾಯಿ ಅತಿ ಹೆಚ್ಚು ಸ್ಟ್ರಾಂಗೆಸ್ಟ್ ಪಾರ್ಟ್ ಆಗಿದೆ. ಆದರೆ ಈ ಬಾಯಿಗಿಂತ ಅದರ ಬಾಲ ಮಾತ್ರ ಹತ್ತು ಪಟ್ಟು ಹೆಚ್ಚು ಸ್ಟ್ರಾಂಗ್ ಮತ್ತು ಹಾರ್ಡ್ ಆಗಿರುತ್ತಂತೆ. ಪ್ರಸ್ತುತ ನಾವು ನೀವೆಲ್ಲ ಯೂಸ್ ಮಾಡ್ತಿರೋ ಬೈಕ್ಗಳ ಇಂಜಿನ್ ನಲ್ಲಿ ಎರಡರಿಂದ ನಾಲ್ಕು ಸಿಲಿಂಡರ್ಗಳನ್ನ ಅಳವಡಿಸಲಾಗಿರುತ್ತೆ. ಆದ್ರೆ ಒಂದು ಬೈಕ್ ಇದೆ, ಆ ಬೈಕ್ ನಲ್ಲಿ ಮಾತ್ರ ಒಂದಲ್ಲ ಎರಡಲ್ಲ ಬರೋಬ್ಬರಿ ನಲವತ್ತೆರಡು ಇಂಜಿನ್ ಸಿಲಿಂಡರ್ಗಳನ್ನ ಅಳವಡಿಸಿದ್ದಾರೆ. ಹೌದು, ಅಸಲಿಗೆ ಇಂಗ್ಲೆಂಡ್ನಲ್ಲಿರೋ ಸಿಮೋನ್ ವೈಟ್ಲಾಕ್ ಕಂಪನಿಯೊಂದು ಈ ರೀತಿಯ ನಲವತ್ತೆರಡು ಸಿಲಿಂಡರ್ ಇಂಜಿನ್ ಅನ್ನ ತಯಾರಿಸಿದೆ. ಅಷ್ಟೇ ಅಲ್ಲದೆ ಸಾಮಾನ್ಯ ಬೈಕ್ಗಳು ನೂರಿಂದ ಇನ್ನೂರ ಐವತ್ತು ಸಿಸಿಗಳ ಹೊಂದಿರ್ತವೆ. ಆದರೆ ಈ ಬೈಕ್ ಮಾತ್ರ ನಾಲ್ಕು ಸಾವಿರದ ಇನ್ನೂರು ಸಿಸಿಯನ್ನು ಹೊಂದಿದೆಯಂತೆ. ಆದ್ರಿಂದ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಸಿಸಿ ಹೊಂದಿದ ಬೈಕ್ ಅಂತ ಈ ಬೈಕ್ಗೆ ವರ್ಲ್ಡ್ ರೆಕಾರ್ಡ್ ಕೂಡ ಸಿಕ್ಕಿದೆ.